vinayrajkumar 4 ವರ್ಷ ಬಿಟ್ಟು ಮಾಡಿರೋದಕ್ಕೂ ತುಂಬಾ ನಮ್ಗೆ ಖುಷಿ ಆಗ್ತಾ ಇದೆ. ತುಂಬಾ ಅದ್ಭುತವಾಗಿದೆ. ಫಸ್ಟ್ ಹಾಫ್ ಹೋಗೋದೇ ಗೊತ್ತಾಗಲ್ಲ, ಸೆಕೆಂಡ್ ಹಾಫ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ದಯವಿಟ್ಟು kannada ಚಿತ್ರ ಅಭಿಮಾನಿಗಳು ಈ ಸಿನಿಮಾ ನೋಡಿ, ಸಿನಿಮಾ ಸಕ್ಸಸ್ ಮಾಡಿ. ರಾಜವಂಶದಿಂದ ಈ ವರ್ಷದಲ್ಲಿ ಹೇಳಿದೆ, ಮೊದಲನೇ ಹೇಳಿದ್ದೆ, 2023ರವರೆಗೂ ಬೇರೆಯವ್ರ ಲೆಕ್ಕ, 2024 ರಾಜವಂಶದ ಮೊಮ್ಮಕ್ಕಳದೇ ಲೆಕ್ಕ ಅಂತ. ದಯವಿಟ್ಟು ಫಿಲಮ್ ನೋಡಿ, ಸಿನಿಮಾ ಸೂಪರ್ ಡೂಪರ್ ಆಗಿದೆ. ನೆಕ್ಸ್ಟ್ ಮಂತ್ ನಮ್ಮ yuvarajkumar ಅವ್ರು ಬರ್ತಾ ಇದಾರೆ, ಇವ್ರು ಬೇರೆ ಲೆವೆಲ್ ಕೊಡ್ತಾರೆ. ಇದು ಕ್ಲಾಸು ನಮ್ಮ yuvarajkumar ಬರ್ತಾರೆ, ಮಾಸು.
ಫಿಲಮ್ ಚೆನ್ನಾಗಿದೆ, ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.
ಹೇಗಿದೆ?
ಪುನೀತ್ ರಾಜ್ಕುಮಾರ್ಗೆ ಜೈ. ಪುನೀತ್ ರಾಜ್ಕುಮಾರ್ ನೆಕ್ಸ್ಟ್ ಇರೋರಿಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ.
Thank you ma'am. ಹೇಗಿತ್ತು ಮೂವಿ?
ಸರಳ ವಿರಳ ಪ್ರೇಮ ಕಥನ ಚೆನ್ನಾಗಿ ನಿರಾಳವಾಗಿ ಹೇಳಿದ್ದಾರೆ ಮಾತ್ರ.
ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿದೆ ಮೂವಿ. ಒಂದ್ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಮೂವಿ. ಆಮೇಲೆ ಸುನಿ ಅವರು ಮತ್ತೆ vinayrajkumar come back ಆಗಿದೆ. ಒಂದ್ ಒಳ್ಳೆ ರೋಮ್ ಕಾಮ್ ಇದ್ರೆ ಚೆನ್ನಾಗಿದೆ.
ಅಪ್ಪು ಬಾಸ್ಗೆ ಜೈ. ಸೊ ರಿಯಲಿ ನಾವು ಅಪ್ಪು ಬಾಸ್ನ ಕಳ್ಕೊಂಡಿಲ್ಲ, ಇವ್ರ ಮುಖಾಂತರ ನೋಡ್ತಿದೀವಿ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಮೂವಿ ಮಾತ್ರ ಅಲ್ಟಿ ಆಗಿದೆ. ಎಲ್ರು ಕೂಡ ಫ್ಯಾಮಿಲಿ ಮುಖಾಂತರ ಬಂದು ನೋಡುವಂತ ಮೂವಿ. ಎಂಟರ್ಟೈನ್ಮೆಂಟ್, ಎಲ್ಲೂ ಕೂಡ ಬೋರ್ ಆಗ್ತಾ ಇಲ್ಲ. ಸ್ಟಾರ್ಟಿಂಗ್ ಅಲ್ಲೇ ಸಕ್ಕತ್ತಾಗಿದೆ. ನಿಮ್ಗೆ ಕೂತ್ಕೊಂಡ ತಕ್ಷಣ ಎಲ್ಲಿ ಒಟ್ಟ ಒಂಚೂರು ಬೇಜಾರ ಆಗೋದಿಲ್ಲ, ಆ ತರ ಇದೆ ಮೂವಿ.
ಫ್ಯಾಮಿಲಿ ನೋಡೋ ಫ್ಯಾಮಿಲಿ
ಫ್ಯಾಮಿಲಿ ವ್ಯಾಲ್ಯೂ
ನಾವೆಲ್ಲ ಮಕ್ಕಳ ಸಮೇತ ಬಂದಿದೀವಿ ನೋಡಿ. ರಾಜವಂಶದಲ್ಲಿ ಮಾತ್ರ ಫ್ಯಾಮಿಲಿ ಸಮೇತ ಫಿಲಂ ನೋಡಕ್ ಆಗೋದು. ಅದ್ ಮತ್ತೆ ಪ್ರೂವ್ ಆಯ್ತು. ಅಣ್ಣ ಅವ್ರ ಕಾಲದಿಂದ ಹಂಗೆ ಇದೆ. ಶಿವಣ್ಣನ ಫಿಲಮು ಹಂಗೆ ನೋಡ್ತೀವಿ, ಅಪ್ಪು ಅವ್ರ ಫಿಲಂ ನೋಡ್ತಿದೀವಿ, ನಮ್ ವಿನಯು ಇದೇನೆ ನೋಡಿ. ನೀವು ದಯವಿಟ್ಟು ಫಿಲಂ ತುಂಬಾ ಚೆನ್ನಾಗಿದೆ.
ಫ್ಯಾಮಿಲಿ ನೋಡುವಂತ
ಸಾಂಗ್ ನೋಡಿ, ನಾವು ತಲೆನಲ್ಲಿ ಇರೋ ಬಿಪಿ ಗಿಪಿ ಇರೋರೆಲ್ಲ ಬನ್ನಿ, ಬಿಪಿ ಎಲ್ಲ ಕಮ್ಮಿ ಆಗೋಗುತ್ತೆ ನಮ್ಮ ವಿನಯ್ ಹಾಡು ಕೇಳಿದ್ರೆ. ಎಷ್ಟ್ ಚೆನ್ನಾಗಿದೆ ಫಿಲಮ್, ದಯವಿಟ್ಟು ಎಲ್ಲರೂ ನೋಡಿ. ಎಲ್ಲ ಒಂಥರ ಸಮಾಧಾನವಾಗಿ ಹೋಗ್ಬಿಡುತ್ತೆ ಲೈಫ್.
ಚೆನ್ನಾಗಿದೆ ಮೂವಿ ಮಾತ್ರ, ಎಲ್ರು ಕೂಡ ಮಿಸ್ ಮಾಡಬೇಡಿ.
ತುಂಬಾ ಚೆನ್ನಾಗಿದೆ.
ಥಿಯೇಟರ್ಗೆ ಬಂದು ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ.
ಎಲ್ಲ kannada ಸಿನಿಮಾಗೂ ಸಹಕರಿಸಿ.
ನಾಳೆ ಮತ್ತೆ ಇನ್ನೊಂದ್ಸಲ ಹೋಗ್ತಾ ಇದೀವಿ ನಾವೆಲ್ಲ.
ನಾಳೆ ಇನ್ನೊಂದ್ಸಲ ಹೋಗ್ತಾ ಇದೀವಿ, ಮತ್ತೆ ಅಲ್ಲಿ ಸಿಗ್ತೀವಿ ನಾವು. ಅಲ್ಲಿ ಮತ್ತೆ ಸಿಗ್ತೀವಿ.
ಪಿಕ್ಚರ್ ತುಂಬಾ ಚೆನ್ನಾಗಿದೆ, ರಿಯಲ್ ಆಗಿ ಫಸ್ಟ್ ಕ್ಲಾಸ್ ಆಗಿದೆ ನೋಡಿ. ಫೈಟಿಂಗು ಇನ್ನೊಂದು ಮತ್ತೊಂದು ಎಲ್ಲ ನೋಡಿದೀವಿ. ಆರಾಮಾಗಿ ಕಾಮಾಗಿ ಯಾರಿಗಾದ್ರೂ ಬಿಪಿ ಇದ್ರೆ ಬನ್ನಿ ಫಿಲಂ ನೋಡಿ, ಬಿಪಿ ಗೊತ್ತಾ.
ತುಂಬಾ ಟ್ವಿಸ್ಟ್ ಆಗಿದೆ, ಚೆನ್ನಾಗಿದೆ.